ಅಂತ ಕಾಸರಗೋಡು ಚಾಟ್ ಅಂತ ಚಕ್ಕುಲಿ ಅದು ಚಾಟ್ ಮಾಡ್ತಾರಲ್ಲ, ಅದು ಬರ್ತಾ ಇತ್ತು. ಇಷ್ಟನ್ನು ನಾನೀಗ ರುಬ್ಬಿ ತಗೊಳ್ತೇನೆ. ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ, ಸೂಪರ್ ಆಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ.
ನೀವು ಬೇಕಾದರೆ ಮಾಡು ತಿನ್ನಿ.
ಹಾಂ, ನೀವು ಬೇಕಾದರೆ ಮಾಡಿ ತಿನ್ನಬೇಕಂತೆ. ಅದು ಕೈ ಆಡಿಸ್ತಾನೇ ಇರಬೇಕು, ಆಗೋದಿಲ್ಲ ನೋಡಿ. ಒಳ ನಿಲ್ಲಿಸಿ ಉಂಡೆ ಕಟ್ಟಿ ರೆಡಿ ಮಾಡಿದ್ದೇನೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನಿವತ್ತೊಂದು ಎಂತ ಗೊತ್ತುಂಟಾ, ನಾನು ಇನ್ಸ್ಟಾಗ್ರಾಮ್ ಓಪನ್ ಮಾಡುವಾಗ ಅದೇ ರೀಲ್ಸ್ ಬರುದು ಎಂತ ಕಾಸರಗೋಡು ಚಾಟ್ ಅಂತ, ಚಕ್ಕುಲಿ ಅದು ಚಾಟ್ ಮಾಡ್ತಾರಲ್ಲ, ಅದು ಬರ್ತಾಯಿತ್ತು. ತುಂಬ ದಿವಸದಿಂದ ನೋಡ್ತಾ ಇದ್ದೆ. ನನ್ನ ತಂಗಿ ಕೂಡ ತುಂಬ ಆಸೆ ಆಗ್ತಿತ್ತು, ಮಾಡಿಕೊಡು ಮಾಡಿಕೊಡು ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾನು ಅದು ಮಾಡ್ತಾ ಇದ್ದೇನೆ. ಇವತ್ತು ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನೆ. ನಾನು ಕನ್ನಡದಲ್ಲಿ ವ್ಲಾಗ್ ಮಾಡಬೇಕಂತಲೇ ಅಂದ್ಕೊಂಡಿರ್ತೀನಿ, ಆದರೆ ಏನಾಗ್ತದೆ ಗೊತ್ತುಂಟಾ, ನಾನು ತುಳು ಮಾತಾಡಿ ಅಭ್ಯಾಸ ಇಲ್ಲ ನನಗೆ. ನಾನು ತುಳುವಲ್ಲೇ ಮಾತಾಡಿ ಆಗಿರ್ತದೆ. ಅದ ನಂತರ ಅರ್ಧ ವ್ಲಾಗ್ ಆಗುವಾಗ, ವ್ಲಾಗ್ ಸ್ಟಾರ್ಟ್ ಆದ ನಂತರ ನೆನಪಾಗೋದು ನನಗೆ ಇವತ್ತು ಕನ್ನಡದಲ್ಲೇ ಮಾಡುವ ಅಂತ. ಅದೆಂತ ಕಾಸರಗೋಡು ಚಾಟ್, ChakkuliChat. ಅದಕ್ಕೆ ಚಕ್ಕುಲಿ ಬೇಕು, ಯಾವ ಚಕ್ಕುಲಿ ಕೂಡ ತಗೊಳ್ಬೋದು ನೀವು. ನನಗೆ ಚಿಕ್ಕ ಚಿಕ್ಕ ಚಕ್ಕುಲಿ ಸಿಗ್ತಿರಲಿಲ್ಲ, ಮತ್ತು ಇವತ್ತು ಸಿಕ್ತು ನನಗೆ, ತಗೊಂಬಂದೆ. ಅದು ಚಕ್ಕುಲಿ ಈಗ ಸೈಡ್ಗೆ ಇರಲಿ. ಅದಕ್ಕೆ ಏನು ಬೇಕಂದರೆ ಖರ್ಜೂರ ಬೇಕು. ನಾನು 6 ಖರ್ಜೂರ ತಗೊಂಡಿದ್ದೇನೆ. ಅದರ ಇದು ತೆಗೆದಿದ್ದೇನೆ, ಒಳಗೆ ಬೀಜ. ಅದು ಮಿಕ್ಸರ್ಗೆ ಹಾಕುವ ನಾವು. ಹಾಕಿ ಆನಂತರ 6 ಖರ್ಜೂರ, ಆನಂತರ ಸ್ವಲ್ಪ ಮೆಣಸಿನ ಹುಡಿ, ಆನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆನಂತರ ಒಂದು ಅರ್ಧ ಲಿಂಬೆ ಹಣ್ಣು ತಗೊಂಡಿದ್ದೇನೆ. ನೀವು ಬೇಕಾದರೆ ವೆನೆಗರ್ ಕೂಡ ತಗೊಳ್ಬೋದು, ಯಾವುದು ಕೂಡ ಆಗುತ್ತೆ, ಆಪ್ಷನಲ್ ಅದು ನಿಮಗೆ. ಆದರೆ ಹಾಕಬೇಕು, ವೆನೆಗರ್ ಇಲ್ಲದಿದ್ದರೆ ಲಿಂಬೆಹಣ್ಣು. ನಾನೊಂದು ಲಿಂಬೆಹಣ್ಣು ಹಾಕ್ತೀನಿ. ಆನಂತರ ಸ್ವಲ್ಪ ನೀರು ಹಾಕಿ. ನೀರು ಹಾಕಿ ಇದನ್ನು ನೈಸ್ ರುಬ್ಬುದು ನಾವು. ನೈಸ್ ರುಬ್ಬಿ ತಗೊಂಡು ನೆಕ್ಸ್ಟ್ ಸ್ಟೆಪ್ ತೋರಿಸ್ತೇನೆ ಏನು ಮಾಡಬೇಕಂತ. ಇಷ್ಟನ್ನು ನಾನೀಗ ರುಬ್ಬಿ ತಗೊಳ್ತೇನೆ. ನೀರು ಹಾಕಿದ್ದೇನೆ, ಮತ್ತು 6 ಖರ್ಜೂರ ತಗೊಂಡಿದ್ದೇನೆ, ಸ್ವಲ್ಪ ಖಾರಕ್ಕೆ ಮೆಣಸಿನ ಹುಡಿ, ಮತ್ತು ಅರ್ಧ ಲೆಮನ್ ಹಾಕಿದ್ದೇನೆ ನಾನು, ಮತ್ತು ಸ್ವಲ್ಪ ನೀರು ಹಾಕಿದ್ದೇನೆ. ಇದನ್ನು ರುಬ್ಬಿ ತಗೊಳ್ತೀನಿ ನಾನೀಗ. ಈಗ ನಾನು ರುಬ್ಬಿ ತಂದೆ, ತೋರಿಸ್ತೀನಿ ನಿಮಗೆ. ಈಗ ಚಕ್ಕುಲಿ ಹಾಕುವ.
ಸ್ವಲ್ಪ ಹಾಕಿ ನೋಡ್ತೀನಿ, ಫಸ್ಟ್ ಟೈಮ್ ಮಾಡೋದಲ್ಲ, ಹೇಗೆ ಅಂತ ಗೊತ್ತಿಲ್ಲ. ಯಾವಾಯಿತು ಫಸ್ಟ್ ನಾನೇ ತಿಂತೀನಿ, ಅವಳಿಗೆ ತುಡುವಾದದ್ದು. ಆದರೆ ಅದು ಫಸ್ಟ್ ಟೈಮ್ ಮಾಡೋದಲ್ಲ, ಅವಳು ಪಾಪ ಪ್ರೆಗ್ನೆಂಟ್ ಅಲ್ಲ, ಏನಾದರೂ ಆದರೆ ನಾನೇ ತಿಂತೀನಿ. ಅಬ್ಬಾ, ತೆಗಿಲಿಕ್ಕೆ ಕೂಡ ಬರುವುದಿಲ್ಲ ನೋಡಿ. ನಾನು ಹೀಗೆ ರುಬ್ಬಿ ತಗೊಂಡಿದ್ದೀನಿ, ನಿಮಗೆ ಕಾಣ್ತದಿಲ್ಲ ನೋಡಿ, ಕಾಣ್ತದಲ್ಲ?
ಬೂರುದೆ ಬೂರುದೆ
ನಿಜ ಬುರುಜಿ. ಹೀಗೆ ರುಬ್ಬಿ ತಗೊಂಡಿದ್ದೀನಿ. ಇದನ್ನು ಎಲ್ಲ ಹಾಕುವ ಇದು ಚಕ್ಕುಲಿ ಮೇಲೆ. ಕಮ್ಮಿ ಆಯಿತಾ ಏನ ಮಾಡಿದ್ದು,
ಚೂರು ಮರದ
ಸ್ವಲ್ಪ ಮಾಡಿ ನೋಡುದು, ಮತ್ತೆ ಯಾರು ತಿನ್ನದಿದ್ದರೆ. ನಮ್ಮ ಮನೆಯ ಕೋಳಿಯನ್ನು ಇದು ಪಕ್ಕಿ ಚೌಲಿ ತಗೊಂಡೋಯ್ತಂತೆ, ಅದಕ್ಕೆ ಅಮ್ಮನವರಲ್ಲಿ ಬೊಬ್ಬೆ ಹಾಕ್ತಾ ಇದ್ದಾರೆ. ಹಾಕುವ ಇದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಅದು ಎಳೆದುಕೊಳ್ಳಿ ಆಯಿತಾ. ಅದು ಸ್ವಲ್ಪ ಎಳೆದುಕೊಳ್ಳಿ ಆಯಿತಾ. ಈಗ ಸ್ವಲ್ಪ ಅದು ಎಳೆದುಕೊಳ್ಳಿಕ್ಕೆ ಬಿಟ್ಟೆ ನಾನು, ಸ್ವಲ್ಪ ಮಿಕ್ಸ್ ಮಾಡಿ ಎಳೆದುಕೊಳ್ಳಿಕ್ಕೆ ಸ್ವಲ್ಪ 5 ನಿಮಿಷ ಬಿಟ್ಟು ಮತ್ತೆ ಸಿಗ್ತೀನಿ ಆಯಿತಾ ನಿಮಗೆ ನಾನು. ಇವತ್ತು ನಾನು ರೆಸಿಪಿಯದ್ದೇ ವಿಡಿಯೋ ಮಾಡ್ತೀನಿ ಆಯಿತಾ. ಈಗ ಒಂದು ರೆಸಿಪಿ ರೆಡಿಯಾಗಿದೆ ಇಲ್ಲಿ, ಇದು ಚಕ್ಕುಲಿಯದ್ದು, ಕಾಸರಗೋಡು ಚಾಟ್ ಚಕ್ಕುಲಿ ಅಂತ ಉಂಟು, ಈಗ ಮರ್ತೋಯ್ತು ನನಗೆ ಅದು. ಆನಂತರ ಇವತ್ತು ನಾನು rasagulla ಮಾಡೋಣ ಅಂತ ಇದ್ದೇನೆ ಹಾಲಿನ ಪೌಡರಿಂದ. ಅದು ಮೊನ್ನೆ ಒಮ್ಮೆ ನಾನು ಮಾಡಿದ್ದು ಫ್ಲಾಪ್ ಆಗಿದಲ್ಲ, ಮಾಡಲಿಕ್ಕೆ ಹೋಗಿ ಅದು ಎಲ್ಲ ಎಂತ ತಲೆ ಹಿಡ್ದೆಲ್ಲ ಹೋಗಿತ್ತು. ಇವತ್ತು ಕರೆಕ್ಟ್ ಒಮ್ಮೆ ನಾನು ಮೊನ್ನೆ ಅಜ್ಜಿ ಮನೆಯಲ್ಲಿ ಮಾಡಿದ್ದೆ, ಹಾಗೆ ಇವತ್ತು ಕೂಡ ಮಾಡುವ ಅಂತ ಇದ್ದೇನೆ. ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಹಾಕ್ತೀನಿ. ಈಗ ಇದು ಚಕ್ಕುಲಿಯನ್ನು ತಿಂದು ನೋಡುವ ಹೇಗಾಗಿದೆ ಅಂತ. 5 ನಿಮಿಷ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ, ಸೂಪರ್ ಆಗಿದೆ. ನಾನು ಸುಳ್ಳು ಹೇಳೋದಲ್ಲ, ನಾನು ಅಂದ್ಕೊಂಡಿದ್ದೆ ಹೇಗಾಗ್ತದೆ ಏನಾಗ್ತದೆ ಅಂತ.
ದೆಪ್ಪದಿಲ್ಲ.
ಅಂತ ಸಾಲಿಡ್ ಆಗಿದೆ ಅಂತ, ಸಾಲಿಡ್ ಆಗಿದೆ ಅಂತ ಹೇಳ್ತಾರಲ್ಲ, ಸೂಪರ್ ಆಗಿದೆ, ತಿಂತಾನೇ ಇರೋಣ ಅಂತ ಆಗ್ತದೆ.
ಹಾಕು.
ಯಾಕಂತ ಸೂಪರ್ ಆಗಿದೆ ಬಣ್ಣ ಬಣ್ಣ ಕನ್ನಡ ಆಗಿದ್ದು
ಸೂಪರ್ ಆತು.
ನಿಜವಾಗ್ಲೂ ನಾನು ಸುಳ್ಳು ಹೇಳೋದಲ್ಲ, ನೀವು ಕೂಡ ಟ್ರೈ ಮಾಡಿ, ಸೂಪರ್ ಆಗ್ತದೆ ಇದು. ತಿಂತಾನೆ ಇರೋಣ ಅಂತ ಆಗ್ತದೆ.
ಇದಿಲ್ಲ.
ಅಮ್ಮ ಅಮ್ಮ ಹೇಳಲೆ
ಆಂಟಿ ಕೊಡ್ದೆ.
ಖಾಲಿ ಆಗ್ತದೆ. ನಾನು ಸ್ವಲ್ಪ ಮಾಡಿದ್ದು, ಮತ್ತೊಮ್ಮೆ ಮಾಡಬೇಕು.
ನೋಡಿ, ನಾನು ಇನ್ನೊಮ್ಮೆ ಮಾಡಬೇಕಂತ ಹೇಳ್ತಿದ್ದಾಳೆ ಅವಳು. ಸ್ವಲ್ಪ ಉಂಟು ಚಕ್ಕುಲಿ, ಮಾಡುವ. ಅವಳಿಗೆ ಆಸೆ ಇಲ್ಲ ತಿನ್ನಲಿಕ್ಕೆ. ನಮ್ಮ ಮನೇಲಿ ಒಂದು ಸೈಡಲ್ಲಿ ಕೋಳಿ ರೊಟ್ಟಿ ಆಗ್ತಾ ಉಂಟು. ಇವಳಿಗೆ ಕೋಳಿ ರೊಟ್ಟಿಯ ಗಿರ ಮುನ್ನೆಯಿಂದ ಕೋಳಿ ರೊಟ್ಟಿ ತಿನ್ನಲಿಕ್ಕೆ ಆಸೆ ಆಗುದಂತೆ. ಅದಕ್ಕೆ ಈಗ ಕೋಳಿ ರೊಟ್ಟಿ ಆಗ್ತಾ ಉಂಟು. ಅಮ್ಮ ಬರ್ತಾರಂತೆ. ಹಾಲು ಖಾಲಿ ಆಗ್ತದೇನೋ. ಹೀಗೆ ಮಾಡಬೇಕು ಚಕ್ಕುಲಿ ಅಂದರೆ. ಖರ್ಜೂರ, ಮೆಣಸಿನ ಹುಡಿ, ಲಿಂಬು ಅರ್ಧ ಹಾಕಿ ಲಿಂಬು. ಅಲ್ಲಿ ತುಂಬ ಮಾಡೋದಾದರೆ ನೀವು ಒಂದು ಹಾಕಿ. ಆನಂತರ ಉಪ್ಪು. ಕೆಪ್ಪು ಮಲ್ಪುಗ ಬಕ
ಅಮ್ಮನಾಗಬೇಕು.
ಅಮ್ಮನಾಗಲಿ ಒಂದು ಇಂಚು ಕೊರ್ಕ ಬಕ ಮಲ್ಪುಗ. ಅಮ್ಮನ ಜೊತೆ ಟೇಸ್ಟ್ ಕೇಳುವ ಅಂತ. ಅಮ್ಮ ಎಂತಾದರೂ ಹೇಳ್ತಾರೆ, ಅದು ಕೂಡ ನೋಡುವ ಏನು ಹೇಳ್ತಾರೆ ಅಂತ.
ಕುಡಲ ಮಲ್ಪಮಲ್ಲ ಇತ್ತೆ ಪಾಡುದಲ್ಲ ತಲ ಗೊತ್ತಾಪುಜಿ.
ಅಮ್ಮ ಬರುವಾಗೆಲ್ಲ ಖಾಲಿ ಆಗ್ತದೇನೋ. ತುಳಿಗಮ್ಮ ಟೇಸ್ಟ್ ತುಳಿ ಎಂಚಾತು.
ಮೊಲೆ ತಿಂದು.
ಅಲ್ಲಿ ಕೂಡ ಮಲ್ಪೊಡ್ಗೆ. ಎಂಚಾತು ಎಂಚಾತು ಎಂಚಾತನು?
ಜೊತೆಗೇನು?
ಈಡಗೇನು ಎಂಚಾತನು? ಹೇಗೆ ಆಗಿದೆ? ಲಾಯ್ಕ್ ಆತನು, ಚೆಂದಾಗಿದೆ ಅಂತೆ. ನೀವು ಕೂಡ ಮನೆಯಲ್ಲಿ ಚೆಂದಾಗಿದೆ ಅಂತೆ.
ಚೆನ್ನಾಗಿದೆ.
ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ.
ನೀವು ಬೇಕಾದರೆ ಮಾಡು ತಿನ್ನಿ.
ಹಾಂ, ನೀವು ಬೇಕಾದರೆ ಮಾಡಿ ತಿನ್ಬೇಕಂತೆ. ಚಿಕ್ಕಪ್ಪ ಗುಂಜಿ ಕೊರ್ಕಮ್ಮ.
ಓಲೆ ಚಿಕ್ಕ ಬೇಕು.
ಅವನ ಅಬಕ ಮಲ್ಪುವೇನೆ ಒಂದು ಆಂಟಿ ಕೊರ್ಲೆ ರಡ್ಲ.
ಆಂಟಿ ಕೊಂಡು ಕೊಡ್ಬಾರ. ಆಂಟಿ ಅವಿ ಕೊಡ್ತಾರೆ ದಿಕ್ಕದಿಲ್ಲ.
ಅದು ಅದು ದಿಕ್ಕು ದಿಪ್ಪೆ. ಇದು ಆಂಟಿಗೆ ಕೊಡುವ. ನಾನಿನ್ನು ನಿಮಗೆ rasagulla ರೆಸಿಪಿ ಮಾಡುವಾಗ ಸಿಗ್ತೀನಿ. ಇದು ಸತ್ಯ, ನನಗೆ ಎಷ್ಟು ತಿಂದರೂ ಕೂಡ ಸಾಕಾಗ್ತಾ ಇಲ್ಲ. ನೋಡಿ, ಇನ್ನೂ ಕೂಡ ಉಳಿದಿದೆ, ಮತ್ತೆ ಮಾಡಬೇಕು. ವಾವ್, ಚೆಂದಾಗಿದೆ. ನೆಕ್ಸ್ಟ್ rasagulla ವೀಡಿಯೋದಲ್ಲಿ ಸಿಗ್ತೀನಿ. ಇದು ನಂದು ರೆಸಿಪಿ ವೀಡಿಯೋ ಆಯಿತಾ ಇವತ್ತದ್ದು. ತುಳು ಬರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡಿ, ಓಕೆ. ಈಗ ನೆಕ್ಸ್ಟ್ ರೆಸಿಪಿ rasagulla ರೆಸಿಪಿ. ಅದಕ್ಕೆ ನಾನು ಹಾಲನ್ನು ಒಲೆಯಲ್ಲಿಟ್ಟು ಹೊಡಿಲಿಕ್ಕೆ ಇಟ್ಟಿದ್ದೇನೆ. ಅದು ಹಾಲಿನ ಹುಡಿ ಹಾಕಿ ಅದಕ್ಕೆ ನೀರು ಹಾಕಿ ಮತ್ತು ಲಿಂಬೆಹಣ್ಣು ಹಾಕಿದ್ದೇನೆ. ಅದು ಹಾಲು ಹೊಡೆಯುತ್ತೆ ಈಗ. ನಂಗೆ ಆಗ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅದು ಕೈ ಆಡಿಸ್ತಾನೇ ಇರಬೇಕು, ಆಗೋದಿಲ್ಲ. ನೋಡಿ, ಒಳ ನಿಲ್ಲಿಸಿ ಮೊಬೈಲ್ ತೊಗೊಂಡ್ಬಂದದ್ದು ನಾನು. ಈಗ ಹಾಲು ಹೊಡೆದಿದೆ ಇದು ಪುಡಾನತ ನೋಡಿ ಉಂಟಲ್ಲ. ನಮ್ಮದು ಇಲ್ಲಿ ಕಿಚನ್ ಕತ್ತಲೆ ಕತ್ತಲೆ, ಹಾಗಾಗಿ ನೋಡಿ ಹಾಲು ಹೊಡೆದಿದೆ. ಈಗ ಲಿಂಬೆಹಣ್ಣು ಹಾಕಿದ್ದೇನೆ ನಾನು. ಮತ್ತು ನಾನು ತಣ್ಣಗಾದ ನಂತರ ತೋರಿಸ್ತೀನಿ ಅದನ್ನು, ನೆಕ್ಸ್ಟ್ ಏನು ಮಾಡಬೇಕಂತ. ಅದು rasagulla ಮಾಡಲಿಕ್ಕಂತ ಹೇಳಿದ್ನಲ್ಲ, ಅದಕ್ಕೆ. ನಾನೇ ಗ್ಯಾಸ್ ಬಂದ್ ಮಾಡಿ.
ಮಲ್ಪಡ ಯಾವ.
ಹೌದು, ಈಗ ಹಾಲು ಹೊಡೆದಿದೆ.
ತಿರ್ತಿಲ್ಲ.
ಓ ಬಂದು ತೋಜುನು.
ಅಲ್ಪ ಲಾಯ್ಕ್ ತೋಜುಂದಿ ಅಲ್ಪ ದಿಯರೆ.
ಹಾಂ, ಮಲ್ಲೇಜಿ ಇತ್ತ ಒಂದು ಚಪ್ಪೆ ಬೇಕು ತೋಜವರೆ ಉಂಟು. ನೋಡಿ, ಈಗ ಹಾಲು ಹೊರ್ತಿದೆ. ಇದು ತಣ್ಣಗಾಗಲಿ, ಈಗ ಬಿಸಿ ಉಂಟು. ಆನಂತರ ನೆಕ್ಸ್ಟ್ ಸ್ಟೆಪ್ಪು ಏನಂತ ತೋರಿಸ್ತೇನೆ. ಅಲ್ಲ, ನಿಮಗೆ ಗೊತ್ತಿರ್ಬೋದು, ಆದರೂ ಕೂಡ ನಾನು ತೋರಿಸೋದು ನಿಮ್ಮ ಜೊತೆ. ನೋಡಿ, ಈಗ ಹಾಲು ಹೊರ್ತಿದೆ. ಇದು ಸ್ವಲ್ಪ ತಣ್ಣಗಾಗಲಿ ಈಗ.
ಬಾಯ್.
ಒಂದು ಸೈಡಲ್ಲಿ ಕೋಳಿ ಸಾರು ರೆಡಿಯಾಗಿದೆ.
ಅಬೂರುಡುತ್ತೆ.
ಕೈ ಬತ್ತು ನೋಡಿ, ಕೋಳಿ ಸಾರು ನೋಡಿ. ಇದಕ್ಕೆ ಕೋಳಿ ರೊಟ್ಟಿ ತಿನ್ನಲಿಕ್ಕೆ ಆಸೆ ಆದದ್ದು, ಅದಕ್ಕೆ ಈಗ ನೋಡಿ.
ಉಂಟು ದಿಲ್ಲ.
BasuriBayake ನಾವು ಈಡೇರಿಸಬೇಕಲ್ಲ, ಅದಕ್ಕೆ ಅವಳು rasagulla ಕೂಡ ಮಾಡಲಿಕ್ಕೆ ಮೊನ್ನೆಯಿಂದ ಹೇಳ್ತಾ ಇದ್ಲು, ಚಕ್ಕುಲಿದು ಕೂಡ ಮಾಡಲಿಕ್ಕೆ ಹೇಳ್ತು. ಎಲ್ಲ ಮಾಡಿಕೊಟ್ಟೆ, ಹೇಳಿದ್ದೆಲ್ಲ ಪುರಾಣದ ಎಲ್ಲ ಆಯ್ತಂತೆ. ಇನ್ನು ಚಂದದಲ್ಲಿ ಹೆರಿಗೆ ಆಗಲಿ. ಕೋಳಿ ರೊಟ್ಟಿ ಹೇಗಾತಂಡ ಕೋಳಿ ರೊಟ್ಟಿ. ಈಗ ತಣ್ಣಗಾಗಿದೆ, ನೋಡ್ಬೋದು ನೀವು. ಈಗ ನಾವು ಪನ್ನೀರನ್ನು ಸಪ್ರೇಟ್ ಮಾಡುವ, ಇದಕ್ಕೆ ಸೋಸುವ ನಾವು. ಈಗ ಇದಕ್ಕೆ ನೀರು ಹಾಕುವ. ಹುಳಿ ಅಂಶ ಇದ್ದರೆ ಹೋಗಲಿ, ಹುಳಿ ಅಂಶ ಇದ್ದರೆ ಅದಕ್ಕೆ ಸ್ವಲ್ಪ ನೀರು ಹಾಕುವ. ಈಗ ಬಟ್ಟೆಗೆ ಹಾಕಿ ಕಟ್ಟಿ ಇಡುವ, ಅದರ ನೀರು ಎಲ್ಲ ಹೋಗಲಿ. ಅದಕ್ಕೆ ಏನಾದರೂ ಮೇಲೆ ಬಾರದ ವಸ್ತು ಇಟ್ಟು ಮತ್ತು ಕಟ್ಟಿ ಇಡುವ, ನೀರೆಲ್ಲ ಅದರದ್ದು ಇಳಿದು ಹೋಗಲಿ. ಈಗ ಬಾರದ ವಸ್ತು ಇಡಿ, ನಾನು ಕಲ್ಲಿಟ್ಟಿದ್ದೇನೆ ಬಾರದ್ದು, ಆದರೂ ನೀರಿಳಿಲಿ ಬಾರದ ವಸ್ತು. ಹೀಗೆ ಮಿಕ್ಸ್ ಮಾಡಿದ್ದನ್ನು ಚಂದ ಮಾಡಿ ಹೀಗೆ ಹೀಗೆ, ಅದು ಕ್ರ್ಯಾಕ್ ಬೀಳುವುದಿಲ್ಲ ಅಂತೆ ಹಾಗೆ ಮಾಡಿದರೆ. ನಾನು ಕೂಡ ಮಾಡಿ ತಗೊಂಡು ಉಂಡೆ ಮಾಡಿ ಮತ್ತೆ ಪಾಕದಲ್ಲಿ ಬಿಡುವ, ತೋರಿಸ್ತೀನಿ ಅದು ಕೂಡ. ನೋಡಿ, ಈಗ ಉಂಡೆ ಕಟ್ಟಿ ರೆಡಿ ಮಾಡಿದ್ದೇನೆ. ದೊಡ್ಡದು ಬೇಕಾದರೆ ದೊಡ್ಡದು ಮಾಡಿ, ಚಿಕ್ಕದು ಬೇಕಾದರೆ ಚಿಕ್ಕದು ಮಾಡಿ. ನಾನು ಇಷ್ಟಿಷ್ಟು ಚಿಕ್ಕದು ಮಾಡಿದ್ದೇನೆ. ಮತ್ತು ಒಂದು ಸೈಡಲ್ಲಿ ಸಕ್ಕರೆ ಪಾಕಕ್ಕೆ ಇಟ್ಟಿದ್ದೇನೆ. ನಮ್ಮದು ಕಿಚನ್ ಕತ್ತಲೆ ಆಯಿತಾ, ನಾನು ಅದೇ ಹೇಳುದು ಏನಾದರೂ ಮಾಡುವಾಗ ಕತ್ತಲೆ ಕತ್ತಲೆ ಅಂತ. ನೋಡಿ, ಈಗ ಸಕ್ಕರೆಯ ಪಾಕಕ್ಕೆ ಎಲ್ಲ rasagulla ಹಾಕಿದ್ದೇನೆ. ಇದು ಸ್ವಲ್ಪ ಕುದಿಲಿ, ಕುದಿದ್ರೆ ಮತ್ತೆ ರೆಡಿ ಆಗ್ತದೆ ಇದು. ಮತ್ತು ಹಾಗೆಯೇ ಪಾಕದಲ್ಲೇ ಇರಲಿ, ಮತ್ತು ತಣ್ಣಗಾದ ನಂತರ ಫ್ರಿಜ್ಜಲ್ಲಿ ಕೂಡ ಇಟ್ಟು ತಿನ್ಬೋದು, ಇನ್ನು ಕೂಡ ಒಳ್ಳೆಯದಾಗ್ತದೆ. ಇದಿನ್ನು ತಣ್ಣಗಾಗಲಿ. ಇಲ್ಲಿಗೆ ನಮ್ಮ rasagulla ರೆಡಿ ಆಯಿತು. ಅದು ನನಗೆ ತಿನ್ನುವ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ನಾನು ವಿಡಿಯೋ ಮಾಡಲಿಕ್ಕೆ ಹೋಗುವಾಗ ಎಲ್ಲ rasagulla ಖಾಲಿಯಾಗಿತ್ತು, ಹಾಗಾಗಿ.